Baba Saheb Ambedkar Zindabad! Republican Party of India Zindabad! Baba Saheb Ambedkar Zindabad! Jai Bhim! Jai Bhim! Jai Bhim! Congress ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರೈತರಿಗೆ ಬೆಂಬಲ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ! ಫ್ರೀಡಂ ಪಾರ್ಕ್ನಲ್ಲಿ ಸಾಂಕೇತಿಕವಾದ ಧರಣಿ ಮಾಡಿದೆ. ಹಾಗಾಗಿ ಇವತ್ತು ಏನನ್ನ ರೈತರಿಗೆ ನಿಜವಾದ ಅವರಿಗೆ ಬೆಂಬಲ ಬೆಲೆ ನೀಡಲಿಲ್ಲ ಅಂದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇಂದ ಉಗ್ರವಾದ ಹೋರಾಟ ಮಾಡ್ತೀವಿ. ವಿಧಾನಸೌಧ ಮುತ್ತಿಗೆ ಮಾಡ್ತೀವಿ. ಹಾಗಾಗಿ ಇವತ್ತು ಏನು ಈ ಸಾಂಕೇತಿಕ ಧರಣಿಗೆ ಆಗಮಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರಿಗೆ ಭೀಮ ಸ್ವಾಗತ ಕೊಡ್ತಾ ಇದ್ವಿ. ಅದೇ ರೀತಿ ಮತ್ತೊಬ್ಬರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಲಯನ್ ಮಂಜುನಾಥ್ ಅವ್ರಿಗೂ ಭೀಮ ಸ್ವಾಗತ ಕೊಡ್ತಾ ಇದ್ದೀವಿ. ದಲಿತ ಟೈಗರ್ ರಾಜ್ಯಾಧ್ಯಕ್ಷರಾದ ದಲಿತ ಅರುಣ್ ಅವರು ಆಗಮಿಸಿದ್ದಾರೆ, ಅವರು ಭೀಮ ಸ್ವಾಗತ ಕೊಡ್ತಾ ಇದ್ವಿ. ಅಂಬೇಡ್ಕರ್ ಕ್ರಾಂತಿ ಸೇನೆ ರಾಜ್ಯಾಧ್ಯಕ್ಷರು ಜಗದೀಶ್ ಆಗಮಿಸಿದ್ದಾರೆ, ಅವ್ರಿಗೂ ಭೀಮ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶೋಭಾ ಅವರು ಮತ್ತು ಇದರಿಂದ ಗಣೇಶ್ ಅವರು ಇರ್ಬೋದು ಹಾಗೂ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಜಿ.ಪಿ. ಪ್ರಶಾಂತ್ ಅವರು ಆಗಮಿಸಿದ್ದಾರೆ.
ಮಾಡುವಂಥವ್ರು. ಅವತ್ತು ನಾನು ಹೇಳ್ತಾ ಇದ್ದೀವಿ, ಇವತ್ತು ನಾವು ಹೇಳ್ತಾ ಇದ್ದೇವೆ, ಏನು ವೆಂಕಟರಮಣ ಅವ್ರ ರೈತರಿಗೆ ಎಲ್ಲಿ ಅನ್ಯಾಯ ಆದ್ರೂ ಸರಿ ಪ್ರತಿ ಫಸ್ಟ್ ಧ್ವನಿ ವೆಂಕಟರಮಣ ಅವ್ರದ್ದು ಇರುತ್ತೆ. ಇವತ್ತು ಅಷ್ಟೇ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ವೆಂಕಟರಮಣ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಏನಾದರೂ ನೀವು ರೈತರಿಗೆ ಕರೆಕ್ಟಾದ ಬೆಂಬಲವನ್ನು ನೀಡಿ ಅವ್ರು ಬೇಕಾಗಿರುವಂಥ ಬೆಂಬಲ ಬೆಲೆಯನ್ನು ನೀವು ಕೊಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ವೆಂಕಟರಮಣ ಅವರ ನೇತೃತ್ವದಲ್ಲಿ ಲಕ್ಷ.